Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹದ ಟಿನ್ ಡಬ್ಬಿ ಏನಾದರೂ ಇದೆನಾ? ಇದು ಪೂರ್ತಿ ಗಟ್ಟಿಯಾಗಿ ಇರುತ್ತೆ ನೋಡಿ, ಮೆಟಲ್ದು. ಇದಕ್ಕೆ ಸರಿಯಾಗಿ ಏನು ಮುಚ್ಚೋದಕ್ಕೆ ಬಂದಿರೋದಿಲ್ಲ, ಮೆಟಲ್ದೇ ಪೀಸ್ ಇರುತ್ತೆ. ಅದನ್ನು ತೆಗೆದು ಉಪಯೋಗಿಸಿದ ನಂತರ ಮುಚ್ಚೋದಕ್ಕೆ ಏನೂ ಇರೋದಿಲ್ಲ. ಮುಚ್ಚೋದಕ್ಕೆ ಏನು ಸರಿಯಾಗಿ ಕ್ಯಾಪ್ ಇಲ್ಲದೆ ಇರೋದ್ರಿಂದ ಇದನ್ನು ಡಬ್ಬಿ ತರಹ ಅಂದರೆ ಕಾಳು ಬೇಳೆಗಳನ್ನು ಹಾಕಿಡೋದಕ್ಕೂ ಆಗೋದಿಲ್ಲ. ಆದರೆ ಗಟ್ಟಿಯಾಗಿರೋದು ಬಿಸಾಕೋದಕ್ಕೂ ಮನಸ್ಸಾಗೋದಿಲ್ಲ ಅಲ್ವಾ? ಸೊ ಇದರಿಂದ ಏನು ಮಾಡಬಹುದು ಬನ್ನಿ ನೋಡೋಣ. ಇದರ ಜೊತೆಗೆ ನಾನಿಲ್ಲಿ ಚಿಕ್ಕ ಮಕ್ಕಳ ಶಾರ್ಟ್ಸ್ನ ಉಪಯೋಗಿಸ್ತಾ ಇದ್ದೀನಿ. ಹಳೆ ಪ್ಯಾಂಟ್ ಕೂಡ ಉಪಯೋಗಿಸಬಹುದು. ನೋಡಿ, ಹಳೆಯದು ವೇಸ್ಟ್ ಆಗಿರುವಂತಹ ಶಾರ್ಟ್ಸ್ ಅಥವಾ ಪ್ಯಾಂಟನ್ನು ತಗೊಂಡು ಒಂದು ಕಾಲಿನ ಭಾಗವನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ಈ ಶಾರ್ಟ್ಸ್ನಲ್ಲಿ ಒಂದು ಕಡೆಗೆ ಮಾತ್ರ ಡಿಸೈನ್ ಇದೆ, ಅದನ್ನೇ ಇಲ್ಲಿ ಬಳಸ್ತಾ ಇದ್ದೀನಿ, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ ಅಂತ. ಈಗ ಡಬ್ಬಿಯನ್ನು ಇದ್ರ ಮೇಲೆ ಇಟ್ಟುಕೊಂಡು ಕರೆಕ್ಟಾಗಿ ಅಳತೆ ನೋಡಿಕೊಂಡು ಮೆಜರ್ ಮಾಡ್ಕೊಳ್ಳಿ. ನೋಡಿ, ಸೈಡ್ನಲ್ಲಿ ಈ ತರಹ ಓಪನ್ ಆಗಿರುತ್ತಲ್ವ, ಆ ಭಾಗವನ್ನು ಮಾತ್ರ ಸೂಜಿ ದಾರ ತಗೊಂಡ್ಬಿಟ್ಟು ಸಿಂಪಲ್ಲಾಗಿ ಹೊಲಿಗೆ ಹಾಕ್ಕೊಳ್ಳಿ. ಗ್ಲೂ ಗನ್ ಇದ್ದರೆ ಅದರಿಂದನೂ ಕೂಡ ಅಂಟಿಸ್ಕೋಬಹುದು. ಆದರೆ ಸೂಜಿ ದಾರದಿಂದ ಹೊಲಿಗೆ ಹಾಕೋದು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹೊಲಿಗೆ ಹಾಕಿದ ನಂತರ ನೋಡಿ, ಉಲ್ಟಾ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಸೀದಾ ಮಾಡ್ಕೊಳ್ಳಿ. ಈಗ ಇದರ ಒಳಗಡೆ ಮೆಟಲ್ನ ಈ ಡಬ್ಬಿ ಇತ್ತಲ್ವಾ, ಅದನ್ನು ತೂರಿಸಿ ಇಟ್ಕೋಬೇಕು. ನೋಡಿ, ಹೀಗೆ ಡ್ರೆಸ್ ಹಾಕ್ತೀವಲ್ವಾ, ಅದೇ ತರಹ ಈ ಡಬ್ಬಿಗೆ ಹಾಕಬೇಕು. ಕೆಳಗ್ವರೆಗೂ ಹಾಕಿ ತಳದಲ್ಲಿ ಅಂಟಿಸೋದು ಮತ್ತೆ ಅಥವಾ ಹೊಲಿಗೆ ಹಾಕೋದು ಏನೂ ಬೇಕಾಗಿಲ್ಲ. ಜಸ್ಟ್ ಅದನ್ನು ಎಡ್ಜ್ವರೆಗೆ ನೋಡಿ, ವಿಡಿಯೋದಲ್ಲಿ ನಿಮಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ, ಎಡ್ಜ್ವರೆಗೆ ಮಾತ್ರ ಎಳೆದು ಬಿಟ್ಟುಬಿಡಿ. ಈ ಎಡ್ಜ್ನಲ್ಲೂ ಕೂಡ ಏನೂ ಗಮ್ ಹಾಕೋದು ಬೇಕಾಗಿಲ್ಲ, ಯಾಕೆ ಅಂದರೆ ಅದು ಶಾರ್ಟ್ಸ್ ಕರೆಕ್ಟಾಗಿ ಆ ಡಬ್ಬಿಯ ಸೈಜಿಗೆ ಸರಿಯಾಗಿದೆ. ಈಗ ಮೇಲೆ ಇದಿಷ್ಟು ಉಳಿದಿರೋಂತಹ ಬಟ್ಟೆನ ಡಬ್ಬಿ ಒಳಗಡೆಗೆ ಈ ತರಹ ಸೇರಿಸ್ಬಿಡಿ. ನೋಡಿ, ಕರೆಕ್ಟಾಗಿ ತಳಭಾಗದವರೆಗೂ ಹೋಯಿತು. ನೋಡಿ, ಇದು ಎಷ್ಟೇ ಮೂವ್ ಮಾಡಿದ್ರೂ ತಿರುಗಿಸಿದ್ರೂ ಮೇಲೆ ಕೆಳಗೆ ಆದ್ರೂ ಬಟ್ಟೆ ಲೂಸ್ ಆಗೋದಿಲ್ಲ. ಎಲ್ಲೂ ಏನು ನಾವು ಗಮ್ ಹಾಕಿಲ್ಲ, ಹೊಲಿಗೆ ಹಾಕಿಲ್ಲ, ಡಬ್ಬಿಗೆ ಮತ್ತು ಬಟ್ಟೆಗೆ ಸೇರಿಸ್ಬಿಟ್ಟು ಆದ್ರೂ ಇದು ಕರೆಕ್ಟಾಗಿ ಫಿಕ್ಸ್ ಆಗಿದೆ. ಈಗಿದ್ರಲ್ಲಿ ನೀವು ಪ್ರತಿನಿತ್ಯ ಅಡುಗೆ ಮನೆಯಲ್ಲಿ ಬಳಸುವಂತಹ ಚಮಚ, ಜಾಲರಿ ಸೌಟು, ಕಡಗೋಲು, ಸಾರಿನ ಸೌಟು, ಈ ತರಹ ದೊಡ್ಡ ದೊಡ್ಡ ಚಮಚ ಸೌಟುಗಳನ್ನು ಇದ್ರ ಒಳಗಡೆ ಹಾಕಿ ಇಡಬಹುದು.
ಮೆಟಲ್ ಡಬ್ಬಿ ಆಗಿರೋದ್ರಿಂದ ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ. ನೋಡಿ, ಈ ತರಹ ನೀವು ಅಡುಗೆ ಮನೆ ಕಟ್ಟೆ ಮೇಲೆ, ಗ್ಯಾಸ್ ಪಕ್ಕದಲ್ಲಿ ಹೀಗೆ ಇಟ್ಟುಬಿಟ್ರೆ ಅಡುಗೆ ಮಾಡೋವಾಗ ಬೇಗನೆ ಸಿಗುತ್ತೆ. ಹಾಗೆಯೇ ವೇಸ್ಟ್ ಡಬ್ಬಿ ಹೋಗಿ ಇಲ್ಲಿ ಒಂದು ಒಳ್ಳೆ ಅಡುಗೆ ಮನೆಯ ಆರ್ಗನೈಸರ್ ರೆಡಿ ಆಯಿತು ಅಲ್ವಾ? ನೋಡಿ, ವೇಸ್ಟ್ ಆಗಿರುವಂತಹ ಡಬ್ಬಿ ಹಾಗೆಯೇ ಹಳೆಯದೊಂದು ಶಾರ್ಟ್ಸ್ ಉಪಯೋಗಿಸಿ ಎಷ್ಟೊಂದು ಒಳ್ಳೆಯ ವಸ್ತು ರೆಡಿ ಆಯಿತು ಅಲ್ವಾ? ನಿಮಗೂ ಈ ವಿಡಿಯೋ ಖಂಡಿತವಾಗೂ ಇಷ್ಟ ಆಗಿರುತ್ತಲ್ವಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.